ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ಹಲ್ಲು ನೋವು, ಹುಳುಕಲ್ಲು, ಇದಕ್ಕೆ ಇನ್ನೊಂದು ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ, ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಫಸ್ಟಿಗೆ ಒಂದು ಪ್ಲೇಟಲ್ಲಿ ಲವಂಗ ಮತ್ತು ಶುಂಠಿ, ಹಸಿ ಶುಂಠಿ, ಕಲ್ಲುಪ್ಪು, ಅರಿಶಿಣ ತಗೋಬೇಕಾಗತ್ತೆ. ಒಂದು ಸ್ವಲ್ಪ ಸ್ವಲ್ಪ ತಗೋಬೇಕು. ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಲ್ಲಿ ತಗೋಬೇಕು ಆಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಮ್ಮ ಅಜ್ಜಿ ಕಾಲದಿಂದ ಕೂಡ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ನನಗೆ ಹೇಳಿದರು. ನನಗೂ ತುಂಬಾ ಯೂಸ್ ಆಗಿದೆ ಇದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಫಸ್ಟು ಇದನ್ನು ಜಜ್ಕೋಬೇಕು. ಹಸಿ ಶುಂಠಿನ ಮತ್ತು ಲವಂಗನ, ಉಪ್ಪನ್ನ, ಅರಿಶಿನ ಇವೆಲ್ಲ ಕೂಡ ಹಲ್ಲು ನೋವಿಗೆ, ಹುಳುಕಲ್ಲು ಹೋಗ್ಲಾಡ್ಸೋದಕ್ಕೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ಇದನ್ನು ಎಲ್ಲ ಚೆನ್ನಾಗಿ ಜಜ್ಜಿಕೊಂಡು, ಲೈಟಾಗಿ ಜಜ್ಕೋಬೇಕು. ಜಜ್ಜಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕೋಬೇಕು. ನೀರು ಹಾಕಿ ಸ್ವಲ್ಪ ಹೊತ್ತು ಸೈಡ್ಗೆ ಇಡಬೇಕು. ಸ್ವಲ್ಪ ಹೊತ್ತು ಸೈಡ್ಗೆ ಇಟ್ಟಿದ್ದು ಆಗಿದ್ಮೇಲೆ ನೋಡಿ, ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಸೈಡ್ ಇಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ ಇಡಬೇಕು. ಈಗ ನಾವು ಬಾಯಲ್ಲಿ ಹಾಕ್ಕೊಂಡು ಪುಕ್ಕಳಿಸಬೇಕು. ನೋಡಿ, ನಾನು ಮಾಡ್ತೀನಲ್ಲ, ಇದೇ ಥರ ನೀವು ಒಂದು 3 ಸರಿ ಪುಕ್ಕಳಿಸ್ತಾ ಬಂದರೆ, ಈ ಥರ ಒಂದು ವಾರ, 2 ವಾರ ಎಷ್ಟು ನಾವು ಇಡಿಸುತ್ತೋ ಅಷ್ಟು ಮಾಡ್ತಾ ಬಂದರೆ ನಿಮಗೆ ಖಂಡಿತ ಹುಳುಕು, ಹಲ್ಲು ನೋವು ಮತ್ತು ಹಲ್ಲಿನಲ್ಲಿರುವಂಥ ಹುಳ ಎಲ್ಲ ಕೂಡ ನಾಶ ಆಗುತ್ತೆ. ಖಂಡಿತ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದರೆ ಪ್ಲೀಸ್ ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಒಂದಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ. ನನ್ನ ವಿಡಿಯೋಸ್ ಇಷ್ಟ ಆಗುತ್ತಾ ಇಲ್ವಾ ಕಮೆಂಟ್ ಮಾಡಿ, ನಿಮಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತೀನಿ. Thank you.